ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಈ ಬೆಳಗಿನ ಸುದ್ದಿ ವಿಶ್ಲೇಷಣೆಗಾಗಿ ತಮ್ಮೆದುರು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದಷ್ಟು ಶೇರ್ ಮಾಡಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಪ್ರೀತಿ, ಬೆಂಬಲ ಇರಲಿ. ಇವತ್ತೊಂದು ಮಹತ್ತರ ವಿಚಾರದ ಬಗ್ಗೆ ನಾನು ಮಾತನಾಡಬೇಕು. ಈ ಬಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆ ನಡಿಬಹುದು ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಚರ್ಚೆ ಯಾಕೋ ನಡೀತಾ ಇಲ್ಲ. ಅದು ಯಾಕೆ ಅನ್ನೋದು ನಮ್ಗೆ ಗೊತ್ತಿದೆ. ಯಾಕಂದರೆ ಇವತ್ತಿನ ಮಾಧ್ಯಮಗಳು, ಎಸ್ಪೆಷಲಿ ದೃಶ್ಯ ಮಾಧ್ಯಮಗಳೇನಿವೆ, ಅವು ಎರಡೇ ವಿಚಾರ. ಒಂದು ದರ್ಶನ್, ಇನ್ನೊಂದು ಮೂಡ. ಕಳೆದ 2 ತಿಂಗಳಿಗಿಂತ ಹೆಚ್ಚು ಅವಧಿಯಲ್ಲಿ ಈ ಎರಡೇ ವಿಚಾರಗಳ ಬಗ್ಗೆ ಮಾಧ್ಯಮ ಚರ್ಚೆ ನಡೆಸ್ತಿವೆ. ಒಂದು ಮೂಡ ಹಗರಣ ಇನ್ನೊಂದನ್ನೇ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡುವಂಥದ್ದು. ಇನ್ನೊಂದು ದರ್ಶನ್ ಏನು ಮಾಡಿದ್ರು, ಕೂತ್ರ, ನಿಂತ್ರ, ಮಲಗಿದ್ರ, ಅವ್ರಿಗೆ ಕಾಲು ನೈಯತ್ತ, ಕೈ ನಡೆಯುತ್ತ, ಸೊಂಟ ನೈಯತ್ತ, ಕೂದಲ ಅರಳುತ್ತ, ಏನೇನಾಗುತ್ತೆ ಅನ್ನೋದು ಹಾಕೊಂಡು ಚಡಿಯೋದು. ಇವೆರಡೇ ಮಾಧ್ಯಮಗಳು ನಡೀತಾ ಇದೆ. ಅದರ ನಡುವೆ ಒಂದು ವರದಿ ಬಂದಿದೆ. ಈ ವರದಿ ನಾಡಿನ ಪ್ರಮುಖ ಪತ್ರಿಕೆಯಲ್ಲಿ ಬಂದದ್ದು. ಇದರ ಶೀರ್ಷಿಕೆ ಹೀಗಿದೆ. ಮೊದಲು ನಾನು ವರದಿಯ ವಿವರಗಳನ್ನು ತಮಗೆ ನೀಡ್ತೀನಿ. ಅದನ್ನು ನೀಡಿಬಿಟ್ಟು ಅದರ ಬಗ್ಗೆ ಮಾತಾಡೋಣ. ಇದರ ಶೀರ್ಷಿಕೆ ಹೀಗಿದೆ: ಬಿಜೆಪಿ ಟಿಕೆಟ್ ಕೊಡಿಸುವ ಆಮಿಷ, 2 ಕೋಟಿ ಸುಲಿಗೆ ಮಾಡಿದ್ದ ಆರೋಪ, ಬಸವೇಶ್ವರ ನಗರ ಠಾಣೆಯಲ್ಲಿ ಪ್ರಕರಣ. ಒಂದು ನಿಮಗೆ ಸ್ಪಷ್ಟ ಆಗಿರಬೇಕು, ಬಿಜೆಪಿ ಟಿಕೆಟ್ ಕೊಡಿಸುವ ಆಮಿಷ ಒಡ್ಡಿದ್ರು ಅಂತಂದ್ರೆ ಯಾರೋ ಬಿಜೆಪಿಗೆ ಸಂಬಂಧಪಟ್ಟವರೇ ಇರಬೇಕು. ಆ ಚೈತ್ರ ಕುಂದಾಪುರ ಅಂತೆಲ್ಲ ಇರ್ತಾರೆ, ಅದೇ ಟೈಪ್ ಇರ್ಬೋದು ಅನ್ಸಿರ್ಬೋದು. ಅದಾದ ಮೇಲೆ ಈ ಶೀರ್ಷಿಕೆಯ ಮುಖ್ಯ ಅಂಶ ಇದೆ, ಅದು ಹೀಗಿದೆ: ಪ್ರಹ್ಲಾದ್ ಜೋಶಿ ಅಣ್ಣ ತಂಗಿ ವಿರುದ್ಧ FIR. Pralhad Joshi ಪ್ರಾಮಾಣಿಕತೆಗೆ ಹುಟ್ಟಿದವರು ಅನ್ನುವ ರೀತಿ ಮಾತನಾಡ್ತಿರೋ ತಾ ಗಮನಿಸಿರಬಹುದು. ಅದರಂತೆ ನೇರವಾಗಿ ಸತ್ಯ ಹರಿಶ್ಚಂದ್ರನ ಅಪರಾವತಾರ ಅಂತ. ಅದರ ಜೊತೆಗೆ ಅವರಿಗೆ ಪೇಶ್ವೆ ಬ್ರಾಹ್ಮಣ ಅಂತ ಕುಮಾರಣ್ಣ ಕರೆದಿದ್ರು. ಈ ಕುಮಾರಣ್ಣ ಇಬ್ಬರು ಒಂದೇ ಆಗಿದ್ದಾರೆ. ಅವ್ರ ಹೆಗಲ ಮೇಲೆ ಇವ್ರ ಕೈ, ಇವ್ರ ಹೆಗಲ ಮೇಲೆ ಅವ್ರ ಕೈ, ಅವರು ಇವ್ರು ಬೆನ್ ತಟ್ತಾರೆ, ಇವರು ಅವ್ರ ಬೆನ್ ತಟ್ತಾರೆ. ಇನ್ನೂ ಏನೇನು ತಟ್ತಾರ ಗೊತ್ತಿಲ್ಲ. ಎನಿವೆ, ಇದು ಪ್ರಹ್ಲಾದ್ ಜೋಶಿ ಅಣ್ಣ ಮತ್ತು ತಂಗಿ ವಿರುದ್ಧ FIR ಆಗಿದೆ. ಎಲ್ಲಾಗಿದೆ? ನಮ್ಮ ಬೆಂಗಳೂರಿನ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ. ಯಾಕೆ 2 ಕೋಟಿ ಸುಲಿಗೆ ಮಾಡಿದ ಆರೋಪ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರ ಅಣ್ಣ ಮತ್ತು ತಂಗಿಯ ಮೇಲೆ ಬಂದಿದೆ. ಈ ವರದಿ ಹೇಳುತ್ತೆ, ಲೋಕಸಭಾ ಚುನಾವಣೆಗೆ ಬಿಜೆಪಿ ಟಿಕೆಟ್ ಕೊಡಿಸುವ ಆಮಿಷ ಒಡ್ಡಿ, ಗೊತ್ತಾಯ್ತಾ, ವಿಜಾಪುರ ಜಿಲ್ಲೆ ನಾಗಠಾಣ ಕ್ಷೇತ್ರದ ಮಾಜಿ ಶಾಸಕ ದೇವಾನಂದ್ ಅಂತ ಅವರ ಹೆಸರು, ದೇವಾನಂದ್ ಫುಲ್ ಸಿಂಗ್ ಚೌಹಾಣ್ ಅವರಿಂದ 2 ಕೋಟಿ ಸುಲಿಗೆ ಮಾಡಿದ ಆರೋಪದ ಅಡಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಸಹೋದರ ಸಹೋದರಿ ಮೇಲೆ, ಒಟ್ಟು ಮೂವರ ಮೇಲೆ ಮಗ ಸೇರಿದಂತೆ FIR ದಾಖಲಾಗಿದೆ. ಸುಲಿಗೆಯ ಕೆಲಸವನ್ನು ಮಾಡಿದ್ದಾರೆ. ಸೊ ಟಿಕೆಟ್ ಕೊಡಿಸುವುದಾಗ ಹೇಳಿ ಎಷ್ಟು 2 ಕೋಟಿ ಸುಲಿಗೆ ಮಾಡಿದ್ದಾರೆ. ಸೊ ಇದು ಒಂದು ಬಿಜೆಪಿ ಪಕ್ಷ ರಾಮನ ಪಕ್ಷ ಅಲ್ವಾ? ರಾಮನ ತತ್ವಾದರ್ಶವನ್ನ ಅವರು ಮೈಗೂಡಿಸ್ಕೊಬಿಟ್ಟಿದ್ದಾರೆ. ಹಿಂದೂ ಧರ್ಮ ಬಹಳ ಅದ್ಭುತವಾದವರಿಗೆ. ಈ ಪಕ್ಷಕ್ಕೆ ಸೇರಿದ ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ ನಿಮ್ಗೆ ನೆನಪು ಇರ್ಬೋದು, ಕಳೆದ ಸಂದರ್ಭದಲ್ಲಿ, ಈಗಲ್ಲ, ಅವರು ಒಂದು ಮೋದಿಯವ್ರ ಹಿಂದೆ ಕೂತ್ಕೊತಿದ್ರು, ಎಲ್ಲರಿಗೂ ಹತ್ರ, ಎಲ್ಲರಿಗೂ ಹತ್ರ. ಪ್ರಹ್ಲಾದ್ ಜೋಶಿ ಅಂದ್ರೆ ಮುಗಿದೋಯ್ತು ಅನ್ನೋ ರೀತಿ ಇದ್ದವರು. ಈ ಬಾರಿ ಅವ್ರನ್ನ ಸ್ವಲ್ಪ ಪಕ್ಕಕ್ಕೆ ತಳ್ಳಲಾಗಿದೆ ಅಂತ ನನಗೆ ಅನಿಸ್ತಾ ಇತ್ತು. ಮೋದಿ ಅಮಿತ್ ಶಾ ಇದು ಗೊತ್ತಾಯ್ತಾ ಗೊತ್ತಿಲ್ಲ, 2 ಕೋಟಿದು. ಸೊ ಅದರಿಂದನೇ ಪಕ್ಕಕ್ಕೆ ತಳ್ಳಿದ್ದಾರೋ ಏನೋ ಗೊತ್ತಿಲ್ಲ ನನಗೆ. ಸೊ ಪ್ರಹ್ಲಾದ್ ಜೋಶಿ ಅವರ ಅಣ್ಣ ಅವರು ಗೋಪಾಲ ಜೋಶಿ ಅಂತ ಅವರ ಹೆಸರು. ತಂಗಿ ವಿಜಯಲಕ್ಷ್ಮಿ. ತಂಗಿ ವಿಜಯಲಕ್ಷ್ಮಿ, ತಮ್ಮ ಸಹೋದರ ಅವನು ಗೋಪಾಲ್ ಜೋಶಿ ಅಣ್ಣ. ಸೊ ಹಾಗೂ ಗೋಪಾಲ್ ಜೋಶಿ ಅವರ ಪುತ್ರ ಅಜಯ್ ಜೋಶಿ. ಈ 3 ಜನರ ಮೇಲೆ FIR ಆಗಿದೆ. ಸೊ ಬಸವೇಶ್ವರ ನಗರ ಠಾಣೆ ಎಲ್ಲ ದಾಖಲಾಗಿದೆ. ಸೊ ಏನಪ್ಪ ಅಂದ್ರೆ, ಅವರು ಸುನಿತಾ ಚೌಹಾಣ್ ಅವರು ದೂರು ಏನು ನೀಡಿದ್ದು, ತನಿಖೆ ನಡೆಸಲಾಗ್ತಾ ಇದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಸೊ ದೇವಾನಂದ್ ಫೂಲ್ ಸಿಂಗ್ ಚೌಹಾಣ್ ಏನಿದ್ದಾರೆ ಅವರು 2015ರಲ್ಲಿ ಸೊ ಏನಾಗಿದ್ರು ಅಂತ ಅಂದ್ರೆ JDSನಿಂದ ಟಿಕೆಟ್ ಪಡೆದು ಅವರು ಶಾಸಕರಾಗಿದ್ದರು, JDSನಲ್ಲಿ ಇದ್ರು. ಸೊ 2023ರ ಚುನಾವಣೆಯಲ್ಲಿ ಅವರು ಸೋತಿದ್ರು. ನಂತರ ಲೋಕಸಭಾ ಚುನಾವಣೆಗೆ ಟಿಕೆಟ್ಗೆ ಪ್ರಯತ್ನಿಸ್ತಿದ್ರು. ಅದರ ಮೂಲ JDSನವರು, ಮಿತ್ರ ಪಕ್ಷಕ್ಕೆ ಸೇರಿದವರು. ಸೊ ಬೇಡಪ್ಪ ಈ ಸಲ BJP ನಿಂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವರು ಟಿಕೆಟ್ಗೆ ಯತ್ನ ನಡೆಸ್ತಿದ್ರು. ಟಿಕೆಟ್ ಯತ್ನ ನಡೆಸೋದೇನು ತಪ್ಪಲ್ಲ, ಆದರೆ ಯಾವ ರೀತಿ ಯತ್ನ ನಡೆಸ್ತಿದ್ರು ಅನ್ನೋದು ಬಹಳ ಇಂಪಾರ್ಟೆಂಟ್, ಗೊತ್ತಾಯ್ತಾ?
ಸೊ ಇದೇ ವೇಳೆ ಅಥಣಿ ಎಂಜಿನಿಯರ್ ಒಬ್ರು ಶೇಖರ್ ನಾಯಕ್ ಅಂತ ಅವರು ಪ್ರಹ್ಲಾದ್ ಜೋಶಿ ಅವರ ಸಹೋದರ ಗೋಪಾಲ್ ಜೋಶಿ ಅವರ ಪರಿಚಯವನ್ನ ಮಾಡಿಕೊಡ್ತಾರೆ. ನನಗೆ ಪರಿಚಯ ಇದೆ, ಬನ್ನಿ, ಗೋಪಾಲ್ ಜೋಶಿ ಅವರು ಬಹಳ ಪವರ್ಫುಲ್ಲು, ಯಾಕಂದ್ರೆ ಪ್ರಹ್ಲಾದ್ ಜೋಶಿ ಅವರ ಸಹೋದರರು ಅಣ್ಣ ಅಂತ. ಸೊ ಜೊತೆಗೆ ಚುನಾವಣೆಯಲ್ಲಿ BJP JDS ಮೈತ್ರಿ ಮಾಡಿಕೊಂಡು ಸ್ಪರ್ಧಿಸುತ್ತಿರುವ ಮಾಹಿತಿ ಕೂಡ ಅವ್ರು ನೀಡಿದ್ರು. ಹುಬ್ಬಳ್ಳಿಯ ಮನೆಗೆ ಕರೆದೊಯ್ದು ಗೋಪಾಲ್ ಜೋಶಿ ಅವರನ್ನ ಭೇಟಿ ಮಾಡಿಸಿದ್ದರು ಅಂತ FIR ನಲ್ಲಿ ಹೇಳಲಾಗಿದೆ. ಸೊ ಹುಬ್ಬಳ್ಳಿ ಮನೆಗೆ ಹೋಗ್ತಾರೆ, ಗೋಪಾಲ್ ಜೋಶಿ ಅವರನ್ನ ಭೇಟಿ ಮಾಡಿಸ್ತಾರೆ. ಯಾರೋ ಇದೇ ಈಗ ಹೇಳಿದ್ನಲ್ಲ ಶೇಖರ್ ನಾಯಕ್ ಇಂಜಿನಿಯರ್ ಅವರು ಕರ್ಕೊಂಡೋಗಿ ಭೇಟಿ ಮಾಡಿಸ್ತಾರೆ. ಇಬ್ಬರ ನಡುವೆ ಮಾತುಕತೆ ನಡೆಯುತ್ತೆ, ಎಲ್ಲ ಆಗುತ್ತೆ. ಸೊ ಆಗ ಗೋಪಾಲ್ ಜೋಶಿ ಅವರು, ಇದೆಲ್ಲ FIR ನಲ್ಲಿ ಇರುವಂಥದ್ದು. ಗೋಪಾಲ್ ಜೋಶಿ ಅವರು ಏನು ಹೇಳ್ತಾರೆ, ಕೇಂದ್ರದಲ್ಲಿ ನನ್ನ ಸಹೋದರ ಪ್ರಹ್ಲಾದ್ ಜೋಶಿ ಅವರ ವರ್ಚಸ್ಸು ತುಂಬಾ ಚೆನ್ನಾಗಿದೆ, ಅವ್ರು ಸಿಕ್ಕಾಪಟ್ಟೆ ಅವರ ವರ್ಚಸ್ಸಿದೆ ಹೇಳ್ತಾರೆ ಸಹೋದರ ಅಣ್ಣ ಗೋಪಾಲ್ ಜೋಶಿ, ಆಯ್ತಾ. ಅವರು ಹೇಳಿದಂತೆ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಇಬ್ಬರೂ ಕೇಳುತ್ತಾರೆ. ಅಯ್ಯಪ್ಪ ಶಿವ, ಪ್ರಹ್ಲಾದ್ ಜೋಶಿ ನಿಯಂತ್ರಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ ಇಬ್ರು ಇದ್ದಾರೆ. ಅವ್ರು ಕುತ್ಕಂದ್ರೆ ಕುತ್ಕೋತಾರೆ, ನಿಂತ್ಕೊಂಡ್ರೆ ನಿಂತ್ಕೋತಾರೆ, ಮಲ್ಕಂದ್ರೆ ಮಲ್ಕೋತಾರೆ. ಈ ಗೋಪಾಲ್ ಜೋಶಿ ಹೇಳೋದು ನೋಡಿ. ಸೊ ಅವ್ರು ಹೇಳಿದ್ದೆಲ್ಲ ಕೇಳ್ತಾರೆ, ಆಯ್ತಾ. ಸೊ ನನ್ನ ತಮ್ಮನ ಜೊತೆಗೆ ಮಾತನಾಡಿ ನಿಮಗೆ ವಿಜಯಪುರ ಕ್ಷೇತ್ರಕ್ಕೆ BJPಯ ಟಿಕೆಟ್ ಕೊಡಿಸ್ತೀನಿ, ವಿಜಯಪುರದಲ್ಲಿ ನಿಂತ್ಕೊಳ್ಳಿ, ನಿಮಗೆ ನಾನು ನಮ್ಮ ಅಣ್ಣ ಹತ್ರ ತಮ್ಮನ ಹತ್ರ ಮಾತಾಡ್ಬಿಟ್ಟು ನಿಮಗೆ ಟಿಕೆಟ್ ಕೊಡಿಸ್ತೀನಿ ಅಂತ ಗೋಪಾಲ್ ಜೋಶಿ ಭರವಸೆ ನೀಡಿದ್ರು ಅನ್ನುವುದು ಆರೋಪ. ಸೊ ಇದಕ್ಕೆ 5 ಕೋಟಿ ನೀವು ಕೊಡಬೇಕು. ಎಷ್ಟು? 5 ಕ್ರೋರ್ಸ್. ಪ್ರಹ್ಲಾದ್ ಜೋಶಿಯ ತಮ್ಮ 5 ಕೋಟಿ ಕೇಳ್ತಾರೆ ಅಲ್ವಾ. ಪಾಪ ಸಿದ್ದರಾಮಯ್ಯ ಏನೋ ಅವ್ರ ಹೆಂಡತಿಗೆ ಅವ್ರ ಸಹೋದರ ಕೊಟ್ಟು ಲ್ಯಾಂಡು, ಅದು 50-50 ಇದರಲ್ಲಿ ಅವರಿಗೆ ಸೈಟ್ ಕೊಟ್ಟರೆ ಅದು ಅಪರಾಧ ಅನ್ನುವ ರೀತಿಯಲ್ಲಿ CM Siddaramaiah ಅದರಲ್ಲಿ ಇನ್ವಾಲ್ವ್ ಆಗಿದ್ರು ಅನ್ನೋ ರೀತಿ ಆರೋಪ ಮಾಡಿದ್ರಲ್ಲಪ್ಪ ಜೋಶಿ ಅವರೇ. ಬಾಯಿಗೆ ಬಂದಾಗ ಮಾತಾಡಿದ್ರಿ, ಭ್ರಷ್ಟರು, ಕಾಂಗ್ರೆಸ್ ಭ್ರಷ್ಟರು ಭ್ರಷ್ಟರು ಭ್ರಷ್ಟರು. ನಿಮ್ಮಲ್ಲಿ ಚೈತ್ರ ಕುಂದಾಪುರದಂಥ ಹಸಿ ಕೂಸಿನಿಂದ ಹಿಡಿದು ಈ ಪ್ರಹ್ಲಾದ್ ಜೋಶಿ ಅಣ್ಣನವರೆಗೆ ಎಲ್ಲರೂ ಟಿಕೆಟ್ ಕೊಡ್ತೀರಿ ಅಂತ ಕಾಸು ಹೊಡೆದು ಮೋಸ ಮಾಡೋರೇ ಆಗ್ಬಿಟ್ರಲ್ಲಪ್ಪ ಶಿವ. ಏನ್ ಮಾಡೋದು ಶಿವ, ಎಲ್ಲರೂ ಕಾಸು ಹೊಡೆಯೋದು, ಟಿಕೆಟ್ ಹಂಚೋದು, ನೋಡಕ್ ಹೆಸರಿಗೆ ಪ್ರಾಮಾಣಿಕವಾದ ಪಕ್ಷ. 5 ಕೋಟಿ ಕೇಳಿದ್ರಂತೆ. ಸೊ ಇದೆಲ್ಲ ಅವರ ಸಹೋದರಿ ವಿಜಯಲಕ್ಷ್ಮಿ ಅಂತ ನೋಡಿ, ಅವ್ರ ಮನೆ ಇರೋದು ಬಸವೇಶ್ವರ ನಗರದಲ್ಲಿ. ಸೊ ಅಲ್ಲಿಂದ ಗೋಪಾಲ್ ಜೋಶಿ ಅವರ ಸಹೋದರಿಯನ್ನ ಭೇಟಿ ಮಾಡಿಸ್ತಾರೆ, ಅವರ ಮನೆಗೆ ಹಣ ತಲುಪಿಸಿ ಅಂತ ಹೇಳ್ತಾರೆ. ಸೊ ಇಡೀ ಪ್ರಕರಣದಲ್ಲಿ ಅವರ ಸಹೋದರಿ ಸೇರ್ತಾರೆ, ಅಣ್ಣ ಸೇರ್ತಾರೆ, ನಂತರ ದುಡ್ಡನ್ನು ಯಾರ ಕೈಲಿ ಕೊಡಬೇಕು ಅಂತ. ಸೊ ಅವ್ರ ಮಗ ಅವರು ಅಜಯ್ ಜೋಶಿ ಸೇರ್ಕೋತಾರೆ. ಅಡ್ವಾನ್ಸ್ಗಳ ಪೇಮೆಂಟ್ ಆಗುತ್ತೆ. ಸೊ ಅಡ್ವಾನ್ಸ್ ಪೇಮೆಂಟ್ ಆದಮೇಲೆ 25 ಲಕ್ಷ ಮತ್ತೆ ದುಡ್ಡನ್ನು ಕೇಳಕ್ಕೆ ಹೋಗ್ತಾರೆ. ಇದು ವಾಪಸ್ ಕೊಡಿ, ಟಿಕೆಟ್ ಸಿಗದಿದ್ದಾಗ ಇಲ್ಲ ಇನ್ನೊಂದಿಷ್ಟು ಕೇಳ್ತಾರೆ, 1.5 ಕೋಟಿ 1.75 ಕೋಟಿನೋ ಇದಕ್ಕೆ ಸೇರಿಸಿ ಕೊಟ್ಬಿಡ್ತೀನಿ ಅಂತಾರೆ. ಈಗ ತನಗೆ ಮೋಸ ಆಗಿದೆ ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ. ಸೊ ಅದು ಹೇಳಿರುವುದೇನಿದೆ ಅದೀಗ FIR ಆಗಿದೆ. ಅಂದರೆ ಪ್ರಹ್ಲಾದ್ ಜೋಶಿ ಅವರು ಈ ಬಗ್ಗೆ ಏನು ಹೇಳ್ತಾರೆ? ಅವರ ಸಹೋದರ ಟಿಕೆಟ್ ಕೊಡಿಸುವುದಾಗೆ ಕಾಸು ಹೊಡೆದಿದ್ದು ನಿಜಾನ, ಮೋಸ ಮಾಡಿದ್ದು ನಿಜಾನ? BJPಯವರು ಹೇಳಬೇಕು. ಸನ್ಮಾನ್ಯ ಪ್ರತಿಪಕ್ಷದ ನಾಯಕರಾದ ಅಶೋಕ್ ಅವರು, ಅವರಂತೂ ಪ್ರಾಮಾಣಿಕತೆಯ ಇದದು ಕುಡಿ, ಅವ್ರಿಗೆ ಲ್ಯಾಂಡ್ ಡೀಲಿಂಗು ಇನ್ನೊಂದು ಮತ್ತೊಂದು ಏನೂ ಗೊತ್ತಿಲ್ಲ, ಲ್ಯಾಂಡ್ ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ, ಅವ್ರಿಗೊಂಥರ ಈ ಬಾಯಲ್ಲಿ ಬೆರಳಿಟ್ಟರು ಪಾಪ ಚೀಪಕ್ಕೆ ಬರಲ್ಲ, ಆ ಟೈಪು ಪ್ರಾಮಾಣಿಕರವರೆಲ್ಲ ಅಲ್ವಾ? ಆ ರೀತಿ ಮಾತನಾಡ್ತಾ ಕಾಂಗ್ರೆಸ್ ಮೇಲೆ ಸತತವಾಗಿ ದಾಳಿ ಮಾಡ್ತಾ ಸಿದ್ದರಾಮಯ್ಯನವ್ರ ಮೇಲೆ ದಾಳಿ ಮಾಡ್ತಿದ್ದವರು ಈಗ ಇದಕ್ಕೆ ಉತ್ತರ ಕೊಡ್ಬೇಕಲ್ವಾ? ಹೌದಾ ಅಲ್ವಾ? ಇದು ಒಂದೇ ಅಲ್ಲ, ಅದ್ರ ಜೊತೆಗೆ ಟಿಕೆಟ್ ಕೊಡುವುದಾಗಿ ಎಷ್ಟು ಹಗರಣ ನಡೆದಿರಬಹುದು. ಟಿಕೆಟ್ BJP ಪಕ್ಷದ ಟಿಕೆಟ್ ಕೊಡಿಸುವುದಾಗಿ ಕಾಸು ಹೊಡೆದ ಜನ ಇನ್ನೆಲ್ಲ ಕಾಸು ಹೊಡೆಯಲ್ಲ ಅಂತ ಹ್ಯಾಂಗ್ ನಂಬೋದು? ಪ್ರಹ್ಲಾದ್ ಜೋಶಿ ಅವರಿಗೆ ಒಳ್ಳೆಯ ಖಾತೆ ಕೂಡ ಇತ್ತು ಮೊದಲಿಂದ, ಈಗಲೂ ಇದೆ, ಪೋಲೆಂಡ್ ಇದು. ಸೊ ಅಲ್ಲೆಲ್ಲ ಪ್ರಾಮಾಣಿಕವಾಗಿ ನಡೀತಾ ಇದೆ ಅಂತ ನಾವು ಹ್ಯಾಂಗ್ ನಂಬೋದಕ್ಕೆ ಸಾಧ್ಯ? ಮಾತಿನಿಂದ ಮಾತ್ರ ಒಬ್ಬ ವ್ಯಕ್ತಿ ಪ್ರಾಮಾಣಿಕನಾಗೋದಕ್ಕೆ ಸಾಧ್ಯನಾ? ಒಂದು ಯಾವುದೇ ರಾಜಕಾರಣಿ ಇರಲಿ, ಆತ ತನ್ನ ಸುತ್ತಮುತ್ತ ತನ್ನ ಕುಟುಂಬದವ್ರನ್ನ ಬಿಟ್ಕೋಕೂಡದು. ಆದರೆ ಬಹುತೇಕ ಕಾಸು ಹೊಡಿಬೇಕಾದವರು ತಮ್ಮ ಕುಟುಂಬದವ್ರನ್ನ ಹತ್ತಿರ ಬಿಟ್ಕೋತಾರೆ ಈ ಕಲೆಕ್ಷನ್ಗಳಿಗೆಲ್ಲ. ಯಾಕಂದ್ರೆ ಅವ್ರು ಬೇರೆ ನಂಬಲ್ಲ. ಇದರಲ್ಲಿ ಭಾಳಷ್ಟು ಬ್ಲ್ಯಾಕ್ ಮನಿ ವ್ಯವಹಾರಗಳು ನಡೀತವೆ, ಇನ್ನೊಂದು ನಡೀತವೆ, ಅವ್ರಿಗೆ ನಂಬಿಕೆ ಇರಲ್ಲ. ಅವ್ರಿಗೆ ನಂಬಿಕೆ ಇರೋದು ತಮ್ಮ ಸಹೋದರನ ಮೇಲೋ, ಸಹೋದರನ ಮಗನ ಮೇಲೋ, ತಂಗಿ ಮೇಲೋ, ಹೀಗೆ ಕುಟುಂಬ ಸದಸ್ಯರನ್ನ ಈ ಒಂದು ಹಣವನ್ನು, ಹಣದ ಆಮಿಷವನ್ನು ಒಡ್ಡಿ ಹಣವನ್ನು ಕಲೆಕ್ಟ್ ಮಾಡಿ ಇನ್ನೊಂದು ಮಾಡಿ ಸುಳ್ಳುಗಳನ್ನು ಹೇಳಿ ಹಣ ಸಂಗ್ರಹ, ಅಕ್ರಮ ಹಣ ಸಂಗ್ರಹಕ್ಕೆ ಬಳಸ್ಕೋತಾರೆ. ಅವ್ರು ಇನ್ಯಾರನ್ನೂ ನಂಬಲ್ಲ.
ಅವ್ರನ್ನ ಮಾತ್ರ. ಆ ಕಾರಣಕ್ಕಾಗಿ ರಾಜಕಾರಣದಲ್ಲಿರುವವರು ತಮ್ಮ ಕುಟುಂಬದವರನ್ನು ದೂರದಲ್ಲಿ ಇಡಬೇಕು ಅನ್ನೋದು. ಆ ದೂರದಲ್ಲಿ ಇಟ್ಟರೆ ಮಾತ್ರ ಅವರು ಪ್ರಾಮಾಣಿಕರು ಅಂತ ಅನ್ಬೋದೇನು. ಇದೆಲ್ಲದರ ನಡುವೆ ಕಾಂಗ್ರೆಸ್ ನಾಯಕರುಗಳ ಬಗ್ಗೆ ಮಾತನಾಡುವ ನೈತಿಕತೆ ಪೇಶ್ವೆ ಅವರಿಗೆ ಇದೆಯಾ ಇವರಿಗೆ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಇವು ನೈತಿಕತೆ ಇಲ್ಲ ಅಂತ ಇದರಿಂದ ಹೊರಗೆ ಬರ್ಬೇಕು. ಪ್ರಹ್ಲಾದ್ ಜೋಶಿಯವರ ಸಹೋದರ ಅಣ್ಣ ಮತ್ತು ಸಹೋದರಿ ಇಬ್ಬರೂ ಕೂಡ ಈ ಆರೋಪದಿಂದ ಹೊರಗೆ ಬಂದು ಆರೋಪ ಮುಕ್ತರಾಗುವವರೆಗೆ ಪ್ರಹ್ಲಾದ್ ಜೋಶಿಯವರು ಪ್ರಾಮಾಣಿಕತೆ ಬಗ್ಗೆ ಮಾತನಾಡೋದು ನಿಲ್ಲಿಸಬೇಕು. ಮುಖ್ಯಮಂತ್ರಿಗಳನ್ನ, ಕಾಂಗ್ರೆಸ್ ನಾಯಕರನ್ನ ಅವರ ಮೇಲೆ ಆರೋಪ ಮಾಡ್ಕೊಂಡು ಓಡಾಡೋದನ್ನು ನಿಲ್ಲಿಸಬೇಕು. ಮೊದಲು ಅವರ ಕುಟುಂಬದ ಮೇಲೆ ಬಂದ ಆರೋಪದಿಂದ ಮುಕ್ತರಾಗಬೇಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನಾನು ವಾಯಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡುತ್ತೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.